ಓಂ ಶಾಂತಿ. ಮುರಳಿಯ ದಿನಾಂಕ 24/6/2025. ಮಾತೇಶ್ವರಿ ಜಗದಂಬ ಸರಸ್ವತಿಯವರ ಮಧುರ ಮಹಾವಾಕ್ಯಗಳು. ರಿವೈಸ್ ಮುರಳಿ 1957. ಎಂದು ಮಮ್ಮಾರವರ ಸ್ಮೃತಿ ದಿನ. ಇವತ್ತು ನಾವೆಲ್ಲರೂ ವಿಶೇಷವಾಗಿ ಗಮನ ಕೊಡಬೇಕಾಗಿರುವಂತಹ ಮಮ್ಮಾರವರ ಮಹಾವಾಕ್ಯಗಳು. ಗೀತೆ: ನನ್ನ ಚಿಕ್ಕದಾದಂತಹ ಈ ಸಂಸಾರವನ್ನು ನೋಡಿ. ಈ ಗೀತೆ ಯಾವ ಸಮಯದ್ದು ಗಾಯನವಾಗಿದೆ? ಏಕೆಂದರೆ ಈ ಸಂಗಮದ ಸಮಯದಲ್ಲಿಯೇ ನಾವು ಬ್ರಾಹ್ಮಣ ಕುಲದವರು. ಇದು ನಮ್ಮ ಚಿಕ್ಕ ಸಂಸಾರವಾಗಿದೆ. ಇದು ನಮ್ಮದು ಯಾವ ಪರಿವಾರ? ನಂಬರ್ ವಾರಾಗಿ ಅವರು ಹೇಳುತ್ತಾರೆ, ನಾವು ಪರಂಪಿತ ಪರಮಾತ್ಮ ಶಿವನ ಮೊಮ್ಮಕ್ಕಳಾಗಿದ್ದೀವಿ, ಬ್ರಹ್ಮ ಸರಸ್ವತಿಯವರ ಮುಖ ಸಂತಾನರಾಗಿದ್ದೀವಿ, ಅವರ ಮುಖದಿಂದ ಜ್ಞಾನ ಕೇಳಿ ಮಕ್ಕಳಾಗಿದ್ದೇವೆ. ಈ ವಿಷ್ಣು ಮತ್ತು ಶಂಕರ ನಮ್ಮ ಚಿಕ್ಕಪ್ಪ ಆಗಿದ್ದಾರೆ, ಇಬ್ಬರು ಚಿಕ್ಕಪ್ಪಂದಿರು. ಮತ್ತು ನಾವು ಪರಸ್ಪರದಲ್ಲಿ ಸಹೋದರ ಸಹೋದರಿಯರಾಗಿದ್ದೇವೆ. ಇದಾಗಿದೆ ನಮ್ಮ ಚಿಕ್ಕ ಸಂಸಾರ. ಇದರ ಮುಂದೆ ಬೇರೆ ಯಾವುದೇ ಸಂಬಂಧ ಇಲ್ಲ. ಈ ಸಮಯದಲ್ಲಿ ಇಷ್ಟೇ ಸಂಬಂಧಗಳು ಹೇಳಲಾಗತ್ತೆ. ನೋಡಿ, ನಮ್ಮ ಸಂಬಂಧ ಎಷ್ಟು ದೊಡ್ಡ ಅಥಾರಿಟಿ ತಂದೆಯ ಜೊತೆಗಿದೆ. ನಮ್ಮ ಗ್ರೇಟ್ ಪಪ್ಪ ಶಿವ ಆಗಿದ್ದಾರೆ. ಅವರ ಹೆಸರು ಎಷ್ಟು ದೊಡ್ಡದಾಗಿದೆ. ಅವರು ಪೂರ್ತಿ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಸರ್ವ ಆತ್ಮರ ಕಲ್ಯಾಣಕಾರಿ ಆಗಿರುವ ಕಾರಣ ಅವರಿಗೆ ಹೇಳಲಾಗುವುದು ಹರ್ ಹರ್ ಭೋಲಾನಾಥ್ ಶಿವ್ ಮಹದೇವ್ ಎಂದು. ಅವರು ಪೂರ್ತಿ ಸೃಷ್ಟಿಯ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅವರ ಮೂಲಕ ನಾವು ಸುಖ, ಶಾಂತಿ, ಪವಿತ್ರತೆಯ ದೊಡ್ಡ ಅಧಿಕಾರವನ್ನೇ, ಹಕ್ಕನ್ನೇ ಪಡೆದುಕೊಳ್ಳುತ್ತೇವೆ. ಶಾಂತಿಯಲ್ಲಿ ಮತ್ತೆ ಯಾವುದೇ ಕರ್ಮ ಬಂಧನದ ಲೆಕ್ಕಾಚಾರ ಇರುವುದಿಲ್ಲ. ಆದರೆ ಈ ಎರಡು ವಸ್ತುಗಳು ಪವಿತ್ರತೆಯ ಆಧಾರದ ಮೇಲೆ ಇರುತ್ತೆ, ಸುಖ ಶಾಂತಿ. ಎಲ್ಲಿಯವರೆಗೆ ತಂದೆಯ ಪಾಲನೆಯ ಪೂರ್ಣ ಆಸ್ತಿ ಪಡೆದುಕೊಳ್ಳುವುದಿಲ್ಲ, ತಂದೆಯ ಸರ್ಟಿಫಿಕೇಟ್ ಸಿಗುವುದಿಲ್ಲ, ಅಲ್ಲಿಯವರೆಗೆ ಆ ಆಸ್ತಿ ಸಿಗಲು ಸಾಧ್ಯವಿಲ್ಲ. ನೋಡಿ, ಬ್ರಹ್ಮರವರ ಮೇಲೆ ಎಷ್ಟು ದೊಡ್ಡ ಕಾರ್ಯವಿದೆ. ಕೊಳಕು ವಿಕಾರದಲ್ಲಿ, ಪಂಚವಿಕಾರಗಳಲ್ಲಿ ಮುಳುಗಿ ಕೊಳಕಾಗಿರುವ ಅಪವಿತ್ರ ಆತ್ಮರನ್ನ ಪವಿತ್ರ ಹೂಗಳನ್ನಾಗಿ ಮಾಡುತ್ತಾರೆ. ಈ ಅಲೌಕಿಕ ಕಾರ್ಯದ ಒಂದು ಜವಾಬ್ದಾರಿ, ಆ ಕಾರ್ಯದ ಫಲ ಅಥವಾ ಬಹುಮಾನ ಸತ್ಯಯುಗದ ಮೊಟ್ಟ ಮೊದಲ ನಂಬರ್ ಶ್ರೀಕೃಷ್ಣ ಪದವಿ ಬ್ರಹ್ಮ ಬಾಬರವ್ರಿಗೆ ಸಿಗತ್ತೆ. ಈಗ ನೋಡಿ, ಆ ತಂದೆಯ ಜೊತೆ ನಿಮಗೆ ಹೇಗೆ ಸಂಬಂಧ ಇದೆ?
ಎಷ್ಟು ನಿಶ್ಚಿಂತರು, ಖುಷಿಯಾಗಿರಬೇಕು. ಆ ತಂದೆ ನಮ್ಮವರಾಗಿದ್ದಾರೆ ಅಂದಾಗ ಎಷ್ಟು ನಿಶ್ಚಿಂತರಾಗಿರಬೇಕು, ಖುಷಿಯಾಗಿರಬೇಕು. ಈಗ ಪ್ರತಿಯೊಬ್ಬರು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಅವರಿಗೆ ಪೂರ್ಣ ರೀತಿ ಮಕ್ಕಳಾಗಿದ್ದೇವ, ಅವರಿಗೆ ನಮ್ಮನ್ನು ನಾವು ಅರ್ಪಿಸ್ಕೊಂಡಿದ್ದೇವ? ಯೋಚಿಸಬೇಕು. ಯಾವಾಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದಾಗ ಅವರಿಂದ ನಾವು ಕಂಪ್ಲೀಟ್ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳ ಕೆಲಸವಾಗಿದೆ ಸಂಪೂರ್ಣ ಪುರುಷಾರ್ಥ ಮಾಡಿ ಸ್ಕಾಲರ್ಶಿಪ್ ಪಡೆಯುವುದು. ಅಂದಾಗ ನಾವು ಮೊದಲ ನಂಬರಿನ ಲಾಟರಿಯನ್ನು ಯಾಕೆ ಗೆಲ್ಲಬಾರದು? ಅದಾಗಿದೆ ವಿಜಯಮಾಲೆಯಲ್ಲಿ ಮಣಿಗಳಾಗುವಂತಹದ್ದು. ಬಾಕಿ ಕೆಲವರಂತೂ ಎರಡು ಲಡ್ಡು ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಇಲ್ಲಿನ ಹದ್ದಿನ ಸುಖವನ್ನು ಪಡ್ಕೋಬೇಕು, ಮತ್ತು ಅಲ್ಲಿನೂ ವೈಕುಂಠದಲ್ಲಿ ಒಂದಲ್ಲ ಒಂದು ಸುಖ ತಗೋಬೇಕೆಂದು. ಈ ರೀತಿ ವಿಚಾರವಂತರಿಗೆ ಮಧ್ಯಮರು ಅಥವಾ ಕನಿಷ್ಠ ಪುರುಷಾರ್ಥಿಗಳೆಂದು ಹೇಳಲಾಗುವುದು, ಸರ್ವೋತ್ತಮ ಪುರುಷಾರ್ಥಿಗಳೆಂದು ಹೇಳುವುದಿಲ್ಲ. ಯಾವಾಗ ತಂದೆ ಕೊಡುವುದರಲ್ಲಿ ಆನಾಕಾನಿ ಮಾಡುತ್ತಿಲ್ಲ ಅಂದಾಗ ಪಡೆದುಕೊಳ್ಳುವವರು ಯಾಕೆ ಆನಾಕಾನಿ ಮಾಡುತ್ತೀರಾ? ಆದ್ದರಿಂದಲೇ ಗುರುನಾನಕ್ ಹೇಳಿದರು, ಪರಮಾತ್ಮ ಅಂತೂ ದಾತ ಆಗಿದ್ದಾರೆ, ಸಮರ್ಥ ಆಗಿದ್ದಾರೆ, ಆದರೆ ಆತ್ಮಗಳಿಗೆ ಅವರಿಂದ ಪಡೆದುಕೊಳ್ಳುವ ಶಕ್ತಿ ಇಲ್ಲ. ಗಾದೆ ಮಾತಿದೆ ಅಲ್ವಾ, ದೇಂದಾದೇ ಲೇಂದ ತಕ್ಕಪಾವೆ. ಅಂದರೆ ಕೊಡುವವರು ಕೊಡ್ತಾರೆ, ತಗೊಳ್ಳುವವರು ಸುಸ್ತಾಗ್ಬಿಡ್ತಾರೆ. ಕೊಡುವಂತಹವರು ದಾತ, ಆದರೆ ತಗೊಳ್ಳುವವರಿಗೆ ಸುಸ್ತಾಗ್ಬಿಡತ್ತೆ. ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ, ನಾವ್ಯಾಕೆ ಬಯಸುವುದಿಲ್ಲ, ನಾವು ಈ ಪದವಿಯನ್ನು ಪಡೆದುಕೊಳ್ಳಬೇಕೆಂದು. ಆದರೆ ನೋಡಿ, ಬಾಬಾ ಎಷ್ಟು ಪರಿಶ್ರಮ ಪಡ್ತಾರೆ, ಮತ್ತೆಯೂ ಮಾಯೆ ಎಷ್ಟು ವಿಘ್ನಗಳನ್ನು ಹಾಕತ್ತೆ. ಏಕೆ? ಈಗ ಮಾಯೆಯ ರಾಜ್ಯ ಸಮಾಪ್ತಿ ಆಗುವುದಿದೆ. ಈಗ ಮಾಯೆ ಪೂರ್ತಿ ಸಾರವನ್ನು ತೆಗೆದು ಬಿಟ್ಟಿದೆ. ಆದ್ದರಿಂದಲೇ ಪರಮಾತ್ಮ ಬಂದಿದ್ದಾರೆ. ಪೂರ್ತಿ ರಸ ಶಿವ ತಂದೆಯಲ್ಲಿ ಸಮಾವೇಶವಾಗಿದೆ. ಅವರ ಜೊತೆ ಎಲ್ಲ ಸಂಬಂಧಗಳ ರಸ ಸಿಗತ್ತೆ. ಆದ್ದರಿಂದಲೇ ಅವರಿಗೆ ತ್ವಮೇವ ಮಾತಾಶ ಪಿತಾ ಎಂದು ಹೇಳಲಾಗಿದೆ. ಈ ಮಹಿಮೆ ಎಲ್ಲ ಪರಮಾತ್ಮನಿಗಾಗಿ ಗಾಯನವಾಗಿದೆ. ಅಂದಾಗ ಬಲಿಹಾರಿ ಈ ಸಮಯದ್ದಾಗಿದೆ. ತಂದೆ ಬಂದು ಈ ಸಂಬಂಧದಲ್ಲಿ ನಮಗೆ ಸಿಗುತ್ತಾರೆ. ಅಂದಾಗ ಪರಮಾತ್ಮನ ಜೊತೆ ಅಷ್ಟು ಸಂಪೂರ್ಣ ಸಂಬಂಧ ಜೋಡಿಸಬೇಕು. 21 ಜನ್ಮಗಳಿಗಾಗಿ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಇದಾಗಿದೆ ಪುರುಷಾರ್ಥದ ಸಿದ್ಧಿ. ಆದರೆ 21 ಜನ್ಮಗಳು ಹೆಸರು ಕೇಳಿ ತಣ್ಣಗಾಗಬೇಡಿ, ಈ ರೀತಿ ಯೋಚಿಸಬೇಡಿ. 21 ಜನ್ಮಗಳಿಗಾಗಿ ಇಷ್ಟೊಂದು ಪುರುಷಾರ್ಥ ಈ ಸಮಯದಲ್ಲಿಯೇ ಮಾಡಬೇಕು. ಮತ್ತೆಯೂ 21 ಜನ್ಮಗಳ ನಂತರ ಬೀಳಲೇಬೇಕು ಅಂದಾಗ ಸಿದ್ಧ ಏನಾಗತ್ತೆ?
ಆದರೆ ಡ್ರಾಮಾದ ಒಳಗಡೆ ಆತ್ಮಗಳಿಗೆ ಅಷ್ಟು ಪುರುಷೋತ್ತಮ ಸಿದ್ಧಿ ನಿಗದಿಯಾಗಿದೆ ಅಂದಾಗ ಸಿಕ್ಕೇ ಸಿಗತ್ತೆ ಅಲ್ವಾ? ತಂದೆ ಬಂದು ನಮ್ಮನ್ನು ಸಂಪೂರ್ಣ ಸ್ಥಿತಿಯಲ್ಲಿ ತಲುಪಿಸುತ್ತಾರೆ. ಆದರೆ ನಾವು ಮಕ್ಕಳು ತಂದೆಯನ್ನು ಮರೆಯುತ್ತೇವೆ ಅಂದಾಗ ಅವಶ್ಯವಾಗಿ ಬೀಳುತ್ತೇವೆ. ಇದರಲ್ಲಿ ತಂದೆಯ ದೋಷವಂತೂ ಇಲ್ಲ. ಈಗ ಕಡಿಮೆ ಆಗಿದೆ ಮಕ್ಕಳ ಪುರುಷಾರ್ಥ. ಆದರೆ ಸತ್ಯಯುಗ ತ್ರೇತಾಯುಗದ ಪೂರ್ತಿ ಸುಖ ಈ ಜನ್ಮದ ಪುರುಷಾರ್ಥದ ಮೇಲೆ ಆಧಾರವಾಗಿ ಇದೆ. ಅಂದಾಗ ಯಾಕೆ ನಾವು ಸಂಪೂರ್ಣ ಪುರುಷಾರ್ಥ ಮಾಡಿ ನಮ್ಮ ಸರ್ವೋತ್ತಮ ಪಾತ್ರವನ್ನು ಅಭಿನಯಿಸಬಾರದು? ಯಾಕೆ ನಾವು ಪುರುಷಾರ್ಥ ಮಾಡಿ ಆ ಆಸ್ತಿಯನ್ನು ಪಡೆಯಬಾರದು? ಪುರುಷಾರ್ಥವನ್ನು ಮನುಷ್ಯರು ಸದಾ ಸುಖಕ್ಕಾಗಿಯೇ ಮಾಡುತ್ತಾರೆ. ಸುಖ ದುಃಖದಿಂದ ಭಿನ್ನರಾಗಲು ಯಾರೂ ಪುರುಷಾರ್ಥ ಮಾಡುವುದಿಲ್ಲ. ಅವರಂತೂ ಡ್ರಾಮಾದ ಅಂತಿಮದಲ್ಲಿ ಪರಮಾತ್ಮ ಬಂದು ಎಲ್ಲ ಆತ್ಮರಿಗೆ ಶಿಕ್ಷೆಯನ್ನು ಕೊಡುತ್ತಾರೆ, ಪವಿತ್ರರನ್ನಾಗಿ ಮಾಡಿ ಪಾತ್ರದಿಂದ ಮುಕ್ತ ಮಾಡುತ್ತಾರೆ. ಇದಂತೂ ಪರಮಾತ್ಮನ ಕಾರ್ಯವಾಗಿದೆ. ತಮ್ಮ ನಿಗದಿತ ಸಮಯಕ್ಕೆ ತಾನೇ ಬಂದು ಈ ಜ್ಞಾನವನ್ನು ತಿಳಿಸುತ್ತಾರೆ. ಯಾವಾಗ ಆತ್ಮಗಳಿಗೆ ಪುನಃ ಪಾತ್ರದಲ್ಲಿ ಬರಬೇಕಾಗತ್ತೆ ಅಂದಾಗ ಯಾಕೆ ನಾವು ಪುರುಷೋತ್ತಮ ಪಾತ್ರ ಅಭಿನಯಿಸಬಾರದು? ಮನುಷ್ಯ ಸೃಷ್ಟಿಯನ್ನ ಸುಖದಾಯಿ ಮಾಡುವವರು ತಂದೆ. ತಂದೆ ತಿಳಿದುಕೊಂಡಿದ್ದಾರೆ ಮನುಷ್ಯ ಸೃಷ್ಟಿ ಸುಖದಾಯಿ ಹೇಗಾಗತ್ತೆ. ಎಲ್ಲಿವರೆಗೆ ಆತ್ಮರು ಸ್ವಚ್ಛ ಆಗುವುದಿಲ್ಲ ಅಲ್ಲಿಯವರೆಗೆ ಸಂಸಾರ ಸುಖದಾಯಿ ಆಗುವುದಿಲ್ಲ. ಆದ್ದರಿಂದ ಅವರು ಬಂದು ಮೊಟ್ಟ ಮೊದಲು ಆತ್ಮರನ್ನ ಸ್ವಚ್ಛ ಮಾಡುತ್ತಾರೆ ಶಿವತಂದೆ. ಈಗ ಆತ್ಮನ ಇಂಪ್ಯೂರಿಟಿ, ಅಸ್ವಚ್ಛತೆ ಆಗ್ಬಿಟ್ಟಿದೆ. ಆತ್ಮರೆಲ್ಲರೂ ಅಸ್ವಚ್ಛ ಆಗ್ಬಿಟ್ಟಿದ್ದಾರೆ. ಮೊದಲು ಆ ಇಂಪ್ಯೂರಿಟಿ, ಅಪವಿತ್ರತೆಯನ್ನು ಹೊರತೆಗೆಯುತ್ತಾರೆ. ನಂತರ ಆತ್ಮನ ಬಲದಿಂದ ಪ್ರತಿ ವಸ್ತುವಿನಿಂದ ಆ ಒಂದು ಸತೋ ಪ್ರಧಾನತೆಯಲ್ಲಿ ಬಂದ್ಬಿಡ್ತಾರೆ. ಅಂದರೆ ತಮೋ ಪ್ರಧಾನತೆ ಬದಲಾಗಿ ಸತೋ ಪ್ರಧಾನತೆ ಬರುವುದು. ಅದಕ್ಕೆ ಹೇಳಲಾಗತ್ತೆ ಎಲ್ಲರೂ ಗೋಲ್ಡನ್ ಏಜಲ್ಲಿ ಬರುತ್ತಾರೆ ಎಂದು. ಅಂದಾಗ ಈ ತತ್ವಗಳು ಸಹ ಗೋಲ್ಡನ್ ಏಜಲ್ಲಿ ಬರುತ್ತವೆ. ಆದರೆ ಮೊದಲು ಆತ್ಮನ ಸ್ಟೇಜು ಪರಿವರ್ತನೆ ಆಗುವುದು. ಅಂದಾಗ ಆತ್ಮಗಳನ್ನು ಪರಿವರ್ತಿಸುವವರು ಅಂದರೆ ಆತ್ಮರನ್ನ ಪವಿತ್ರರನ್ನಾಗಿ ಮಾಡುವವರು ಅಥಾರಿಟಿ ಶಿವ ತಂದೆಯಾದರು ಅಲ್ವಾ? ತಾವು ನೋಡುತ್ತೀರಾ ಈಗ ಪ್ರಪಂಚ ಪರಿವರ್ತನೆ ಆಗುತ್ತಿದೆ. ಮೊದಲಂತೂ ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳಬೇಕು. ಯಾವಾಗ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುತ್ತೇವೆ ಅದರ ಆಧಾರದಿಂದ ಪ್ರಪಂಚ ಬದಲಾಗುವುದು. ಒಂದು ವೇಳೆ ಇಲ್ಲಿಯವರೆಗೆ ನಮ್ಮಲ್ಲಿ ವ್ಯತ್ಯಾಸ ಬರುತ್ತಿಲ್ಲ, ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳುತ್ತಿಲ್ಲ ಅಂದಾಗ ಪ್ರಪಂಚ ಹೇಗೆ ಪರಿವರ್ತನೆ ಆಗುವುದು? ಆದ್ದರಿಂದ ತಮ್ಮನ್ನು ತಾವು ಪ್ರತಿನಿತ್ಯ ಪರೀಕ್ಷಿಸಿಕೊಳ್ಳಿ.
ಹೇಗೆ ಲೆಕ್ಕಾಚಾರ ಇಡುವವರು ರಾತ್ರಿಯಲ್ಲಿ ತಮ್ಮ ಖಾತೆಯನ್ನು ನೋಡಿಕೊಳ್ಳುತ್ತಾರೆ ಅಲ್ವಾ? ಇಂದು ಏನು ಜಮಾ ಆಯಿತೆಂದು ಎಲ್ಲರೂ ತಮ್ಮ ಲೆಕ್ಕಾಚಾರವನ್ನು ಇಡುತ್ತಾರೆ. ಅಂದಾಗ ಇಲ್ಲಿಯೂ ಕೂಡ ತಮ್ಮ ಲೆಕ್ಕಾಚಾರವನ್ನು ಇಡಬೇಕು. ಇಡೀ ದಿನದಲ್ಲಿ ಎಷ್ಟು ಸಂಪಾದನೆ ನಾವು ಮಾಡಿಕೊಂಡಿದ್ದೇವೆ, ಎಷ್ಟು ನಷ್ಟವಾಯಿತು. ಒಂದು ವೇಳೆ ನಷ್ಟದಲ್ಲಿ ಜಾಸ್ತಿ ಕಳೆದು ಹೋಯಿತೆಂದರೆ ಮುಂದಿನ ದಿನಕ್ಕಾಗಿ ಎಚ್ಚರವಾಗಿ ಇರಬೇಕು, ಮತ್ತೆ ಆ ರೀತಿ ಆಗಬಾರ್ದು. ಈ ರೀತಿಯಾಗಿ ತಮ್ಮ ಗಮನ ಇಡುವುದರಿಂದ ನಾವು ಲಾಭದಲ್ಲಿ ಹೋಗುತ್ತಾ ಹೋಗುತ್ತಾ ಏನು ಪೊಸಿಷನ್ ನಮ್ಮದಿತ್ತು ಆ ಪೊಸಿಷನ್ನನ್ನು ಮುಟ್ಟುತ್ತೇವೆ, ತಲುಪುತ್ತೇವೆ ಅಥವಾ ಆ ಪೊಸಿಷನ್ ಹಿಡಿಯುತ್ತೇವೆ. ಮಮ್ಮರವರ ಮಹಾವಾಕ್ಯಗಳು. ಮಮ್ಮ ಹೇಳ್ತಾರೆ, ಪರಿವರ್ತನೆ ಮಾಡಿಕೊಳ್ಳುವುದನ್ನು ಅನುಭವವೂ ಮಾಡಬೇಕು. ಈ ರೀತಿಯೆಲ್ಲ ನಾವಂತೂ ದೇವತೆಗಳಾಗುತ್ತೇವೆ, ಅವರಂತೂ ಹಿಂದೆ ಆಗ್ತಾರೆ. ಈಗ ಹೇಗಿದ್ದೀವಿ ಹಾಗೆ ಸರಿ ಇದ್ದೀವಿ ಬಿಡಿ ಅಲ್ಲ, ಈಗಲಿಂದಲೇ ದೇವತೆಗಳ ಸಂಸ್ಕಾರವನ್ನು ತಯಾರು ಮಾಡಿಕೊಳ್ಳಬೇಕು. ದೇವತೆಗಳಾಗ್ತೀವಿ ಬಿಡಿ, ಮುಂದೆ ಆಗ್ತೀವಿ ಅಲ್ಲ, ಈಗಲಿಂದಲೇ ಆ ಸಂಸ್ಕಾರ ಬರಬೇಕು. ಇಲ್ಲಿಯವರೆಗೆ ಏನು ಪಂಚವಿಕಾರಗಳಿಗೆ ವಶರಾಗಿ ಸಂಸ್ಕಾರ ನಡೆಸ್ತಾ ಇದ್ರಿ, ಈಗ ನೋಡ್ಲಾಗತ್ತೆ ಆ ವಿಕಾರಗಳಿಂದ ನಾವೆಷ್ಟು ಮುಕ್ತರಾಗಿದ್ದೇವೆ. ನಮ್ಮಲ್ಲಿ ಏನು ಕ್ರೋಧ ಅದೆಲ್ಲ ಇತ್ತು, ಅದು ಹೊರಟು ಹೋಗುತ್ತಿದೆಯಾ? ಲೋಭ ಮೋಹ ಏನೆಲ್ಲ ಇತ್ತು ಆ ಎಲ್ಲ ವಿಕಾರಿ ಸಂಸ್ಕಾರ ಪರಿವರ್ತನೆ ಆಗುತ್ತಿದೆಯಾ? ಒಂದು ವೇಳೆ ಪರಿವರ್ತನೆ ಆಗುತ್ತಿದೆ, ಮುಕ್ತರಾಗುತ್ತಿದ್ದೇವೆ ಎಂದರೆ ತಿಳಿದುಕೊಳ್ಳಿ, ನಾವು ಪರಿವರ್ತನೆ ಆಗ್ತಾ ಇದ್ದೇವೆ. ಒಂದು ವೇಳೆ ಮುಕ್ತರಾಗ್ತಾ ಇಲ್ಲ, ವಿಕಾರಗಳು ಬಿಟ್ಟು ಹೋಗ್ತಾ ಇಲ್ಲ ಅಂದರೆ ತಿಳ್ಕೊಳ್ಳಿ, ಈಗಲೂ ನಾವು ಪರಿವರ್ತನೆ ಆಗಿಲ್ಲ. ಅಂದಾಗ ಪರಿವರ್ತನೆ ಆಗುವ ವ್ಯತ್ಯಾಸವನ್ನು ಅನುಭವ ಮಾಡಬೇಕು. ತಮ್ಮಲ್ಲಿ ತಾವು ಪರಿವರ್ತನೆ ತಂದುಕೊಳ್ಳಬೇಕು. ಈ ರೀತಿಯೆಲ್ಲ ಇಡೀ ದಿನ ವಿಕಾರಿ ಖಾತೆಯಲ್ಲಿಯೇ ನಡೀತಾ ಇರ್ತೀವಿ. ಬಾಕಿ ತಿಳ್ಕೊಳ್ಳಿ, ನಾವು ಚೆನ್ನಾಗಿ ಒಳ್ಳೆ ದಾನ ಪುಣ್ಯ ಮಾಡ್ತಾ ಇದ್ದೀವಿ ಅಲ್ಲ, ನಮ್ಮ ಯಾವ ಕರ್ಮದ ಖಾತೆ ನಡೀತಾ ಇದೆ ಅದರಲ್ಲಿ ನಮ್ಮನ್ನು ನಾವು ಸಂಭಾಲನೆ ಮಾಡಿಕೊಳ್ಬೇಕು. ನಾವೇನು ಮಾಡ್ತೀವಿ ಅದರಲ್ಲಿ ಯಾವುದೇ ವಿಕಾರಕ್ಕೆ ವಶ ಆಗಿ ನಮ್ಮ ವಿಕರ್ಮದ ಖಾತೆಯನ್ನು ತಯಾರು ಮಾಡಿಕೊಳ್ಳುತ್ತಿಲ್ಲವ, ಇದನ್ನು ಚೆಕ್ ಮಾಡಿಕೊಳ್ಳಬೇಕು. ಇದರಲ್ಲಿ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಈ ಪೂರ್ತಿ ಲೆಕ್ಕಾಚಾರ ಇಡಬೇಕು. ಮತ್ತು ಮಲಗುವಕ್ಕಿಂತ ಮುನ್ನ 10-15 ನಿಮಿಷಗಳ ಕಾಲ ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಇಡೀ ದಿನ ನನ್ನದು ಹೇಗೆ ಕಳೆಯಿತು. ಕೆಲವರಂತೂ ನೋಟ್ ಮಾಡ್ಕೊಳ್ತಾರೆ, ಏಕೆಂದರೆ ಹಳೆಯ ಪಾಪಗಳು ಏನು ತಲೆಯ ಮೇಲೆ ಹೊರೆ ಇದೆ ಅದನ್ನು ಅಳಿಸ್ಕೋಬೇಕು. ಅದಕ್ಕಾಗಿ ತಂದೆಯ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ. ಅಂದಾಗ ನಾವು ಎಷ್ಟು ಸಮಯ ನೆನಪಿನಲ್ಲಿ ಇದ್ದೆವು, ಎಷ್ಟು ಸಮಯ ನೆನಪಿನಲ್ಲಿ ತೊಡಗಿಸಿದೆವು. ಏಕೆಂದರೆ ಈ ಚಾರ್ಟ್ ಇಡುವುದರಿಂದ ನೆಕ್ಸ್ಟ್ ಡೇಗೋಸ್ಕರ ಎಚ್ಚರವಾಗಿ ಇರುತ್ತೇವೆ.
ಈ ರೀತಿ ಎಚ್ಚರಿಕೆ ಇಟ್ಕೊಳ್ತಾ ಇಟ್ಕೊಳ್ತಾ ಎಚ್ಚರವಾಗ್ಬಿಡ್ತೀವಿ, ಅದು ಗಮನ ಇರುತ್ತೆ. ಮತ್ತು ನಮ್ಮ ಕರ್ಮಗಳೆಲ್ಲ ಚೆನ್ನಾಗಿ ಆಗತ್ತೆ. ಮತ್ತು ಆ ರೀತಿ ಯಾವ ಪಾಪ ಕರ್ಮವೂ ಆಗುವುದಿಲ್ಲ. ಪಾಪಗಳಿಂದ ಬಚ್ಚವಾಗಬೇಕಲ್ವಾ? ಒಳ್ಳೆಯದು. ಮಧುರ ತಾಯಿಯ ಮಧುರಾತಿ ಮಧುರ ಮಕ್ಕಳ ಪ್ರತಿ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್, ಬೆಳಗಿನ ವಂದನೆಗಳು. ನಾವು ಆತ್ಮಿಕ ಮಕ್ಕಳಿಂದ ಜಗದಂಬ ಸರಸ್ವತಿಯವರಿಗೆ ಹಾಗೂ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಸಂದೇಶಿಯ ತನುವಿನ ಮೂಲಕ ಸರಸ್ವತಿ ತಾಯಿಯ ಜೊತೆ ಅವ್ಯಕ್ತ ಪ್ರಭುವಿನ ಮಿಲನ ಮತ್ತು ಸಂವಾದ. ಬಾಬಾ ಹೇಳ್ತಾರೆ, ಬೇಟಿ ಶ್ರೀ ರಾಧೆ ನೋಡಿ, ನಿಮ್ಮ ಹತ್ರ ಯಾರು ಬಂದಿದ್ದಾರೆ, ಎಷ್ಟು ದೊಡ್ಡ ತಾಕತ್ತು ನಿಮ್ಮಿಂದ ಮಾತಾಡ್ತಾ ಇದ್ದಾರೆ. ಶಿವತಂದೆ ಮಮ್ಮರವ್ರ ಜೊತೆ ಮಾತಾಡ್ತಾ ಇದ್ರು. ನಾನು ಬರುವ ರಹಸ್ಯದಿಂದ ತಾವು ಸ್ವಯಂವನ್ನು ತಿಳಿದುಕೊಂಡಿದ್ದೀರಾ. ಬರುವಂತಹ ಪೊಸಿಷನ್ ಜೊತೆಗೆ ಸ್ವಯಂನ ಪೊಸಿಷನ್ ಅಥವಾ ಪದವಿಯನ್ನು ತಿಳಿದುಕೊಳ್ಳಬಹುದು. ಏ ರಾಧಾ ಮಗು, ನೀವು ನನ್ನ ಪ್ರಕಾಶತೆಯನ್ನು ನೋಡ್ಲಿಕ್ಕೆ ಬಯಸ್ತೀರಾ ಅಲ್ವಾ? ನಾನು ಬಯಸ್ತೀನಿ ಒಂದು ಸೆಕೆಂಡಲ್ಲಿ ವಿನಾಶ ಮಾಡಿಸ್ಬಿಡ್ಬೇಕೆಂದು. ನನ್ನ ಕರ್ತವ್ಯವನ್ನು ನೋಡ್ಲಿಕ್ಕೆ ಬಯಸ್ತೀರಾ ಅಲ್ವಾ? ನಾನು ಬಯಸ್ತೀನಿ ಒಂದು ಸೆಕೆಂಡಲ್ಲಿ ವಿನಾಶ ಮಾಡಬೇಕೆಂದು, ಆದರೆ ಮಾಡೋದಿಲ್ಲ. ಏಕೆಂದರೆ ವಿರಾಟ ಫಿಲಮ್ ಅನುಸಾರವಾಗಿ ಏನೇನು ಕರ್ತವ್ಯ ಯಾವ ಯಾವ ಸಮಯದಲ್ಲಿ ಯಾರ ಮೂಲಕ ಪ್ಲೇ ಆಗಬೇಕೋ ಅದು ಅವಶ್ಯವಾಗಿ ಪ್ಲೇ ಆಗತ್ತೆ. ಅವ್ಯಕ್ತ ಪ್ರಭು ಅನಾದಿ ನಿಯಮವನ್ನು, ಕಾನೂನನ್ನು ತಿಳಿದುಕೊಂಡಿರುವಂತಹವರು. ಅನಾದಿ ಕಾನೂನುಗಳ ಪರಿಚಯವನ್ನು ತಮಗೆ ಬಂದು ಕೊಡುತ್ತಾರೆ. ಈ ಪೂರ್ತಿ ಸೃಷ್ಟಿಯ ಅನಾದಿ ಆಟ ವೇದಿಕೆಯಲ್ಲಿ ಪ್ಲೇ ಆಗುವುದು ಅಂದಾಗ ಪ್ರಾಕ್ಟಿಕಲ್ ಪ್ಲೇ ಆಗುವುದರಲ್ಲಿ ಸಮಯ ಇಡಿಸುತ್ತೆ. ಒಂದು ವೇಳೆ ಇಷ್ಟು ವರ್ಷಗಳ ಆಟ ಒಂದು ಸೆಕೆಂಡಿನಲ್ಲಿ ಪೂರ್ಣ ಮಾಡಿದರೆ ಬಾಕಿ ಆಟ ಏನು ನಡೆಯುತ್ತೆ ಅಂದಾಗ ಏನೆಲ್ಲ ಕಷ್ಟಗಳು ಹೇಗೆ ನೋಡಬೇಕಾಗತ್ತೆ, ಸಹನೆ ಮಾಡ್ಕೋಬೇಕಾಗತ್ತೆ. ಅದನ್ನು ಹಾಗೆ ಅದೇ ರೂಪದಲ್ಲಿ ಅದೇ ರಹಸ್ಯದಿಂದ ರಿಪೀಟ್ ಮಾಡಬೇಕಾಗತ್ತೆ. ಅದೆಲ್ಲ ರಿಪೀಟ್ ಆಗತ್ತೆ. ಈ ಅಟ್ಪಟ್ಟಿ ರಿಪಿಟೇಷನ್ ಏನಿದೆ ಅದನ್ನು ಏ ಪ್ರೀತಿಯ ಮಮ್ಮ ರಾಧೆ, ನೀವು ಮತ್ತು ನಾನು ನೋಡಿ ಎಷ್ಟು ಹರ್ಷಿತರಾಗುತ್ತೇವೆ. ಈ ವಿರಾಟ ಡ್ರಾಮಾದ ಎಲ್ಲ ಪಾತ್ರಧಾರಿಗಳು ಟೆಸ್ಟ್ ತಗೊಳ್ಳುವವರಾಗಿದ್ದಾರೆ. ಈ ಆಟವನ್ನು ನಡೆಸುವವರು ಒಂದು ವೇಳೆ ಬಯಸಿದ್ದೇ ಆದರೆ ಒಂದು ಸೆಕೆಂಡಿನಲ್ಲಿ ಈ ಡ್ರಾಮವನ್ನು ಡ್ರಾಪ್ ಮಾಡಿ ಹೊಸದಾಗಿ ಶುರು ಮಾಡಬಹುದು. ಆದರೆ ಆ ರೀತಿ ಮಾಡಲ್ಲ. ಏಕೆಂದರೆ ಈಶ್ವರನಿಗೂ ಈ ಸಾಧಾರಣ ರೀತಿಯಿಂದ ಕರ್ತವ್ಯ ನಡೆಸಬೇಕಾಗತ್ತೆ. ಸ್ವಯಂ ಸರ್ವಶಕ್ತಿವಂತ ನಿರಾಕಾರ ಈಶ್ವರ ಸಾಕಾರದಲ್ಲಿದ್ದಾರೆ, ಆದರೆ ಸಾಧಾರಣ ವೇಷದಲ್ಲಿ. ಇದಾಗಿದೆ ಬೂಲ್ಬುಲಯ್ಯನ ಆಟ. ಇದನ್ನು ಯಾರು ತಿಳ್ಕೊಳ್ತಾರೆ ಅವರೇ ಜಾನಿ ಜಾನನ್ ಹಾರು.
ಬೇಟಿ ಶ್ರೀರಾಧೆ ಅಂತಾರೆ ಬಾಬಾ, ಮಗು ಶ್ರೀರಾಧೆ. ಪ್ರಿಯ ಮಕ್ಕಳಿಗೆ ಇದನ್ನು ಸಹನೆ ಮಾಡಿಕೊಳ್ಳುವ ಮಾರ್ಗನೂ ಸಹ ಪಾರ್ ಮಾಡಬೇಕಾಗತ್ತೆ. ಒಂದು ವೇಳೆ ನಾನು ಬಯಸಿದ್ದೆ ಆದರೆ ನನ್ನ ಮಕ್ಕಳ ಪ್ರತಿಯಾಗಿ ಸಹಜ ಮಾರ್ಗವನ್ನು ಮಾಡಬಹುದು. ಏಕೆಂದರೆ ಸಾಕ್ಷಾತ್ಕಾರ ಮಾಡಿಸುವ ಬೀಗದ ಕೈ ನನ್ನ ಕೈಯಲ್ಲಿ ಇದೆ. ಒಂದು ವೇಳೆ ಯಾರಾದರೂ ಧನವಂತ ಭಕ್ತರಿಗೆ ಯಾವುದೇ ದೇವತೆಯ ಸಾಕ್ಷಾತ್ಕಾರ ಮಾಡಿಸ್ತೀನಿ ಅಂದ್ಕೊಳ್ಳಿ, ಅವರು ತಮ್ಮ ಪೂರ್ತಿ ಹಣವನ್ನು ತಂದು ಈ ಯಜ್ಞದಲ್ಲಿ ಹಾಕ್ಬಿಡ್ತಾರೆ, ಸ್ವಾಹ ಮಾಡ್ತಾರೆ. ಏಕೆಂದರೆ ಈಶ್ವರ ಅಂತೂ ಎಲ್ಲ ಧನವಂತರಿಗೂ ಧನವಂತ ಆಗಿದ್ದಾರೆ. ಆದರೆ ನಿಮ್ಮ ತಂದೆ ಬಯಸ್ತಾರೆ, ನಾನು ನನ್ನ ಬಡ ಪ್ರಿಯವಾದ ಮಕ್ಕಳನ್ನು ರಾಜಕುಮಾರ ರಾಜಕುಮಾರಿಯರನ್ನಾಗಿ ಮಾಡಬೇಕು. ಬಾಬಾ ಹೇಳ್ತಾರೆ, ನಾನು ಬಯಸಿದ್ರೆ ಶ್ರೀಮಂತರೆಲ್ಲ ತಂದು ಅರ್ಪಣೆ ಮಾಡಿಬಿಡ್ತಾರೆ ಯಜ್ಞದಲ್ಲಿ, ಅವರು ರಾಜಕುಮಾರ ರಾಜಕುಮಾರ ಆಗ್ತಾರೆ ಮತ್ತೆ ಭವಿಷ್ಯದಲ್ಲಿ. ಆದರೆ ಬಾಬಾ ಹೇಳ್ತಾರೆ, ನಾನು ಬಯಸ್ತೀನಿ ನನ್ನ ಬಡ ಮಕ್ಕಳಿಂದ ಸೇವೆಯನ್ನು ತಗೊಂಡು ಅವರನ್ನು ರಾಜಕುಮಾರ ರಾಜಕುಮಾರಿಯನ್ನಾಗಿ ಮಾಡ್ಲಿಕ್ಕೆ ಬಯಸ್ತೀನಿ. ಅದಕ್ಕೆ ನೀವು ಎಲ್ಲವನ್ನ ಸಹನೆ ಮಾಡಿಕೊಂಡ ನಂತರವೇ ಪ್ರಿನ್ಸ್ ಪ್ರಿನ್ಸೆಸ್ ಆಗ್ತೀರಾ. ಸತ್ಯಯುಗದಲ್ಲಿ ಹೋಗಿ ರಾಜಕುಮಾರ ರಾಜಕುಮಾರಿ ಆಗ್ತೀರಾ. ತಂದೆಗೆ ಗೊತ್ತು ಮಕ್ಕಳಿಗೆ ಸಹನೆ ಮಾಡಿಕೊಳ್ಳುವ ಮಾರ್ಗ ಅವಶ್ಯವಾಗಿ ಪಾರು ಮಾಡಲೇಬೇಕು. ಏಕೆಂದರೆ ಸಹನೆ ಮಾಡಿಕೊಳ್ಳಬೇಕು. ಇದು ಈಶ್ವರೀಯ ಅಥವಾ ದೈವಿ ಗುಣವಾಗಿದೆ. ಇದರಲ್ಲಿಯೇ ಖುಷಿ ಸಮಾವೇಶವಾಗಿದೆ. ಈ ಗುಣದಿಂದ ಈಶ್ವರೀಯ ಸುಖದ ಅನುಭವವಾಗುವುದು. ಸಹನೆ ಮಾಡಿಕೊಂಡ್ರೂ ತಾವೆಷ್ಟು ಮೋಸು ಆಚರಿಸುತ್ತೀರಾ? ಇದೇ ಗೋಪನೀಯ ಜ್ಞಾನವಾಗಿದೆ. ಈ ರೀತಿ ಅನಾಸಕ್ತ ಯೋಗಿಗಳೇ ಸ್ಥಿರವಾದ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಈಗಂತೂ ಪರೀಕ್ಷೆಗಳ ಸಮಯ ಸಮೀಪ ಬಂದಿದೆ. ಪ್ರತಿಯೊಬ್ಬ ಮಗು ಬರುವಂತಹ ಪರೀಕ್ಷೆಗಳನ್ನು ಇನ್ ಅಡ್ವಾನ್ಸ್ ಆಗಿ ಸನ್ಮುಖದಲ್ಲಿ ಇಟ್ಟುಕೊಂಡು ಆ ಅಭ್ಯಾಸದಲ್ಲಿ ನಡೆಯುತ್ತಾ ಹೋಗಬೇಕು. ಬಲೆ ಯಾರಾದರೂ ಕೆಲವು ಮಕ್ಕಳಿಗೆ ತಿನ್ನೋದು ಕುಡಿಯೋದು ಸಿಗದೇ ಇರ್ಬೋದು, ತಿನ್ನಕ್ಕೂ ಕುಡಿಯೋಕ್ಕೂ ಆಹಾರ ಸಿಗದೇ ಇರ್ಬೋದು. ಆದರೆ ಸ್ವಯಂ ನಿಶ್ಚಿಂತ ಚಕ್ರವರ್ತಿಯಾಗಿ ಉಪಸ್ಥಿತರಾಗಿರಿ. ಈ ರೀತಿ ತಮ್ಮ ಸುಂದರ ಸ್ಥಿತಿ ಬಹಳ ಸಮಯದಿಂದ ಧಾರಣೆ ಮಾಡಿಕೊಳ್ಳಬೇಕು. ಒಂದು ವೇಳೆ ಯಾರಾದರೂ ತಿಳ್ಕೊಳ್ತಾರ ಆ ಸಮಯದಲ್ಲಿ ನಮಗೆ ನಾವೇ ಹೋಗ್ತೀವಿ, ಈ ರೀತಿ ತಿಳ್ಕೊಳ್ಳೋದು ಕೂಡ ತಮಗೆ ತಾವೇ ಮೋಸ ಮಾಡಿಕೊಳ್ಳುವುದಾಗಿದೆ. ಆದ್ದರಿಂದ ಮೊದಲೇ ಎಚ್ಚರವಾಗಿ ಇರಬೇಕು. ಆ ಸಮಯ ಬಂತಂದರೆ ತನ್ನಷ್ಟಕ್ಕೆ ತಾನೇ ಆಗ್ಬಿಡುತ್ತೆ ಬಿಡಿ, ಎಲ್ಲ ಊಟ ಸಿಗಲಿಲ್ಲ ಅಂದರೆ ಎಲ್ಲರಿಗೂ ಆಗಿದ್ದು ನಮಗೂ ಆಗತ್ತೆ, ಆ ರೀತಿ ಎಲ್ಲ ತಿಳ್ಕೋಬೇಡಿ ಅಂತಾರೆ ಬಾಬರವರು. ಆ ರೀತಿ ತಿಳ್ಕೊಂಡು ಕುತ್ಕೊಳ್ಳುವಂತಹದ್ದು ತಮಗೆ ತಾವೇ ಮೋಸ ಮಾಡಿಕೊಳ್ಳುವುದಾಗಿದೆ. ಆದ್ದರಿಂದ ಮೊದಲೇ ಎಚ್ಚರಿಕೆಯಿಂದ ಇರಬೇಕು. ನನ್ನ ಅತಿ ಪ್ರಿಯ ಮಕ್ಕಳೇ, ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ, ಆದರೆ ಇಲ್ಲಿಯವರೆಗೆ ಆ ಒಂದು ಪ್ರಕಾಶದ ಶಕ್ತಿ ಬೆಳಕೇನಿದೆ, ನನ್ನ ಅತಿ ಪ್ರಿಯ ಮಕ್ಕಳು ನೆನಪಿನಲ್ಲಂತೂ ಕುಳಿತುಕೊಳ್ಳುತ್ತೀರಾ, ಆದರೆ ಇಲ್ಲಿಯವರೆಗೆ ಆ ಲೈಟಿನ ತೀಕ್ಷ್ಣತೆ ಏನಿರಬೇಕು ಅದು ನನ್ನ ವತನದವರೆಗೆ ತಲುಪಿಲ್ಲ. ಪ್ರತಿಯೊಬ್ಬರು ಯಾವಾಗ ಲೈಟ್ ಸ್ವರೂಪ ಆಗಿ ಉಪಸ್ಥಿತರಾಗುತ್ತೀರಾ ಆಗ ನಿಮ್ಮ ಯೋಗದ ತೀಕ್ಷ್ಣತೆ ನನ್ನ ವತನದಲ್ಲಿ ಬರುವುದು. ಆಗಲೇ ಆ ಪ್ರತಿಯೊಬ್ಬರ ಸಂಪೂರ್ಣ ಲೈಟ್ ಅವರಲ್ಲಿ ಪ್ರವೇಶವಾಗುವುದು. ಆ ಸಮಯದಲ್ಲಿಯೇ ಮತ್ತೆ ಶಕ್ತಿಗಳ ಮಹಿಮೆ ಹೊರಬರುವುದು. ಅಂದಾಗ ಪ್ರತಿಯೊಬ್ಬರು ತಮ್ಮ ನಿಶ್ಚಯದಲ್ಲಿ ಸ್ಥಿರವಾಗಿ ಇರಬೇಕು. ನಾನು ಸಹ ಒಂದು ವೇಳೆ ನಿಮ್ಮ ನಿಶ್ಚಯವನ್ನು ಇಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ನಿಶ್ಚಯದಿಂದ ಕೆಳಗೆ ಇಳಿಬಾರ್ದು ಅಂತಾರೆ ಬಾಬ್ರವರು. ಏ ಶಿರೋಮಣಿ ಶಕ್ತಿ ರಾಧೆ, ಶಕ್ತಿಗಳನ್ನು ಜ್ಞಾನದ ನೇಷ್ಠ ಧ್ಯಾನದ ಬಲದಲ್ಲಿ ಮತ್ತು ಬಾಯಿಂದ ಜ್ಞಾನ ಮುರುಳಿಯನ್ನು ನುಡಿಸುವುದರಲ್ಲಿ ತಯಾರಿರಬೇಕು. ನೀವು ತಮ್ಮ ಏಕರಸ ಈಶ್ವರಿಯ ದೃಷ್ಟಿಯಿಂದ ಪ್ರತಿಯೊಬ್ಬರನ್ನ ಸಂತುಷ್ಟಪಡಿಸಿ ತನ್ನ ಮಧುರ ವಾಣಿಯಿಂದ ಗುರು ಪರಿಚಯವನ್ನ ಕೊಡಬೇಕು. ನಾನು ಯಾರಾಗಿದ್ದೇನೆ, ನನ್ನ ತಂದೆ ಯಾರಾಗಿದ್ದಾರೆ ಎಂಬುದನ್ನು. ಹೇಗೆ ಬ್ರಹ್ಮರವರಲ್ಲಿ ಭಗವಂತ ಪ್ರತ್ಯಕ್ಷವಾದರು. ಈ ಅಂತಿಮ ಸಮಯದಲ್ಲಿ ಈ ಡೆವಿಲ್ ಪ್ರಪಂಚವನ್ನ ಸಮಾಪ್ತಿ ಮಾಡಿ ತಮ್ಮ ನಿಜ ದೇಶ ದೈವಿ ರಾಜ್ಯದಲ್ಲಿ ತಂದೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಏ ರಾಧಾ ಮಗು, ಏ ರಾಧೆ ಬೇಟಿ ಅಂತಾರೆ ಬಾಬಾ. ದೀಪ ಹೇಗೆ ಸ್ಥಿರವಾಗಿ ಬೆಳಗ್ತಾ ಇರತ್ತೆ, ಆಗ ಸೂಕ್ಷ್ಮ ಅಂತಹ ಪ್ರೇರಣೆಗಳನ್ನ ಹಿಡಿಬಹುದು, ತಮ್ಮ ಕಾರ್ಯ ಸಂಪೂರ್ಣ ರೀತಿಯಿಂದ ಸಿದ್ಧಿ ಮಾಡಬಹುದು. ಎಷ್ಟು ಜ್ಞಾನ ಅನುಸಾರವಾಗಿ ಸ್ಥಿತಿ ಇರುತ್ತೆ ಅಷ್ಟು ಪ್ರೇರಣೆಗಳನ್ನ ಕ್ಯಾಚ್ ಮಾಡಿಕೊಳ್ಬಹುದು. ಎಷ್ಟೆಷ್ಟು ಆ ಸ್ಥಿತಿಯಲ್ಲಿ ನಿರಂತರವಾಗಿರುತ್ತೀರಾ ಅಷ್ಟು ಸಂಪೂರ್ಣ ಪ್ರೇರಣೆಗಳು ನಿಮಗೆ ಟಚ್ ಆಗತ್ತೆ. ಓಹೋ ಬೇಟಿ ರಾಧಾ, ನನ್ನ ಸ್ವರೂಪವನ್ನಂತೂ ನೋಡಿದ್ದೀರಾ ಅಲ್ವಾ? ಮಗು ರಾಧೆ, ನನ್ನ ಸ್ವರೂಪ ನೋಡಿದ್ದೀರಾ? ಏನು ನನ್ನ ಸ್ವರೂಪವನ್ನ ಮಕ್ಕಳು ನೋಡ್ಲಿಕ್ಕೆ ಸಾಧ್ಯ ಇಲ್ವಾ? ಹೀಗೆ ಅಖಂಡ ಜ್ಯೋತಿ ತತ್ವದಿಂದ ಬಂದು ನಾನು ಸಾಕ್ಷಾತ್ ಪ್ರವೇಶ ಆಗಿ ಮಾತನಾಡುತ್ತಿದ್ದೇನೆ. ನನ್ನ ಮೂಲಕವೇ ಎಲ್ಲ ಸಾಕ್ಷಾತ್ಕಾರ ಆಗುವುದು, ಏಕೆಂದರೆ ನಾನೇ ಎಲ್ಲರ ಮೂಲ ಸಮೂಹವಾಗಿದ್ದೇನೆ. ನೋಡಿ, ಪ್ರಕೃತಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಜ್ಞಾನ ಲೈಟ್. ಮಕ್ಕಳೇ, ಕೇವಲ ಈ ವಿಚಾರ ಮಾಡಿ, ಆಹಾ, ಯಾರನ್ನ ಪೂರ್ತಿ ಸೃಷ್ಟಿ ಕರೆಯುತ್ತಿದೆ ಅವರು ಸ್ವಯಂ ಸರ್ವಶಕ್ತಿವಂತ ಈಶ್ವರ ಯಜ್ಞದಲ್ಲಿ ನಾವು ಮಕ್ಕಳ ಸನ್ಮುಖದಲ್ಲಿ ಬಂದಿದ್ದಾರೆ. ಅವರ ಶೀತಲ ಮಡಿಲಲ್ಲಿ ಕುಳಿತುಕೊಳ್ಳುವುದರಿಂದ ಹೃದಯ ಶೀತಲವಾಗುವುದು, ಶಾಂತವಾಗುವುದು. ಒಂದು ವೇಳೆ ರಚನೆಯನ್ನ ರಚಿಸುವವರು ಸಿಕ್ಕಿದ್ದಾರೆ ಅಂದಾಗ ಅವರನ್ನ ಬಿಟ್ಟು ಅವರ ರಚನೆಯಲ್ಲಿ ಯಾಕೆ ಹೋಗಬೇಕು? ಹೈಯೆಸ್ಟಲ್ಲೂ ಹೈಯೆಸ್ಟ್ ಅಥಾರಿಟಿ, ಸರ್ವಶಕ್ತಿಗಳ ತಂದೆ ಸ್ವಯಂ ಮಾಲೀಕ, ಅವರಿಂದ ಸರ್ವಶಕ್ತಿಗಳು ಪ್ರಕಟವಾಗತ್ತೆ. ಆ ಪರಿಚಯದಲ್ಲಿ ಬಂದಿದ್ದೇವೆ ಎಂದರೆ ತಂದೆಯ ಮಡಿಲನ್ನ ಬಿಡುವುದು ಅಸಂಭವವಾಗುವುದು. ಯಾವಾಗ ರಚಯಿತ ಶಿವತಂದೆಯ ಪರಿಚಯ ಸಿಕ್ಕಿಬಿಡುತ್ತೆ, ಆಗ ತಿಳ್ಕೊಳ್ಬೇಕು ಇವ್ರು ಯಾರು. ಅರ್ಥ ಆಯ್ತಾ? ಶಿರೋಮಣಿ ರಾಧೆ ಅಂತಾರೆ ಬಾಬರೂರು. ಅಚ್ಚ ವರದಾನ, ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುವಂತಹ ಸಂಗಮಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನರಾಗಿರಿ. ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುವಂತಹ ಸಂಗಮಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಅಲೌಕಿಕ ಪ್ರಾಪ್ತಿಗಳಿಂದ ಸದಾ ಸಂಪನ್ನರಾಗಿರುತ್ತಾರೆ ಅವರು ಅತೀಂದ್ರಿಯದ ಉಯ್ಯಾಲೆಯಲ್ಲಿ ತೂಗುತ್ತಿರುತ್ತಾರೆ. ಹೇಗೆ ಯಾರಾದರೂ ಬಹಳ ಮುದ್ದು ಮಕ್ಕಳಿರುತ್ತಾರೆ, ಅವರನ್ನು ಉಯ್ಯಾಲೆಯಲ್ಲಿ ತೂಗಾಡಿಸುತ್ತಾರೆ. ಹಾಗೆ ಸರ್ವಪ್ರಾಪ್ತಿ ಸಂಪನ್ನ ಬ್ರಾಹ್ಮಣರ ಉಯ್ಯಾಲೆಯಾಗಿದೆ ಅತೀಂದ್ರಿಯ ಸುಖದ ಉಯ್ಯಾಲೆ. ಈ ಉಯ್ಯಾಲೆಯಲ್ಲಿ ಸದಾ ತೂಗುತ್ತಾ ಇರಿ, ಎಂದಿಗೂ ದೇಹಾಭಿಮಾನದಲ್ಲಿ ಬರಬೇಡಿ. ಯಾರು ಉಯ್ಯಾಲೆಯಿಂದ ಇಳಿದು ಮಣ್ಣಿನ ಮೇಲೆ ಕಾಲಿಡುತ್ತಾರೆ ಅವರು ಮೈಲಿಗೆಯಾಗುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸ್ವಚ್ಛ ಮಕ್ಕಳು ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಾ ಇರಿ, ಮಣ್ಣಿನಲ್ಲಿ ಹೆಜ್ಜೆ ಇಡಲು ಸಾಧ್ಯವಿಲ್ಲ. ಸ್ಲೋಗನ್: ನಾನು ತ್ಯಾಗಿಯಾಗಿದ್ದೇನೆ, ಈ ಅಭಿಮಾನದ ತ್ಯಾಗವೇ ಸತ್ಯವಾದ ತ್ಯಾಗವಾಗಿದೆ. ನಾನು ತ್ಯಾಗಿಯಾಗಿದ್ದೇನೆ ಎಂಬ ಅಭಿಮಾನದ ತ್ಯಾಗವೇ ಸತ್ಯವಾದ ತ್ಯಾಗವಾಗಿದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಯಾವಾಗ ಸ್ವಯಂವನ್ನ ಅಕಾಲ ಮೂರ್ತಿ ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ, ಆಗ ಅಕಾಲ ಮೃತ್ಯುವಿನಿಂದ, ಅಕಾಲದಿಂದ, ಸರ್ವ ಸಮಸ್ಯೆಗಳಿಂದ ಸುರಕ್ಷಿತವಾಗಿ ಇರುತ್ತೀರಾ. ಮಾನಸಿಕ ಚಿಂತೆಗಳು, ಮಾನಸಿಕ ಪರಿಸ್ಥಿತಿಗಳನ್ನು ದೂರ ಮಾಡುವ ಒಂದೇ ಸಾಧನವಾಗಿದೆ ತಮ್ಮ ಈ ಹಳೆಯ ಶರೀರದ ಅಭಿಮಾನವನ್ನು ಅಳಿಸಬೇಕು. ದೇಹಾಭಿಮಾನವನ್ನು ಅಳಿಸುವುದರಿಂದ ಸರ್ವ ಪರಿಸ್ಥಿತಿಗಳು ದೂರವಾಗುತ್ತವೆ. ಓಂ ಶಾಂತಿ.